Hello everyone, welcome to RK Study Info YouTube channel. So finally ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇದ್ದಂತಹ ಅತಿಥಿ ಉಪನ್ಯಾಸಕರನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಒಂದು ಜ್ಞಾಪನಾ ಪತ್ರವನ್ನು ಜಾರಿಗೆ ಮಾಡಲಾಗಿದೆ. ಹಾಗೆಯೇ ಇಲ್ಲಿ ಹೇಳ್ತಾ ಇದ್ದಾರೆ, ಸರಿಸುಮಾರು 4689, 4689 ಪೋಸ್ಟ್ಗಳು ಇದಾವೆ ಅಂತೇಳಿ ಹೇಳ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ಯಾವ ತರಹ ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಒಂದ್ ವೇಳೆ ನೀವು ಅತಿಥಿ ಉಪನ್ಯಾಸಕರುಗಳಾಗಿ ಸೆಲೆಕ್ಷನ್ ಆದರೆ ನಿಮ್ಮ ಸರ್ವಿಸ್ ಎಷ್ಟು ವರ್ಷ ಇರುತ್ತೆ ಅಥವಾ ಎಷ್ಟು ತಿಂಗಳ ಇರುತ್ತೆ, ಹಾಗೆ ಪರ್ಮನೆಂಟ್ ಪೋಸ್ಟ್ಗಳನ್ನೇನು ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಿಲ್ವಾ, ಇವೆಲ್ಲವನ್ನ ಬಹಳ ಬ್ರೀಫ್ ಆಗಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು PUC department, PUC lecturer related ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು, ಮೇ 30, 2024ಕ್ಕೆ ಈ ಒಂದು ಸರ್ಕ್ಯುಲರ್ ಜ್ಞಾಪನಾ ಪತ್ರ ಅಂತ ಹೇಳ್ತಾರೆ, ಇದನ್ನ ಜಾರಿಗೆ ಮಾಡಲಾಗಿದೆ. ಇಲ್ಲಿ ಹೇಳ್ತಾ ಇದ್ದಾರೆ, ಫಾರ್ the academic year 2024-25 ಏನಿದೆ, ಇದೇ ವರ್ಷ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಉಪನ್ಯಾಸಕರುಗಳ ಹುದ್ದೆಗಳಿಗೆ ಅಗೇನ್ಸ್ಟ್ ಆಗಿ ಅತಿಥಿ ಉಪನ್ಯಾಸಕರುಗಳನ್ನ ನೇಮಕಾತಿ ಮಾಡಿಕೊಳ್ಳುವ ಬಗ್ಗೆ ಅಂತ ಇದೆ. ಹಾಗೆ 4689 ಪೋಸ್ಟ್ ಯಾವ ತರ ಕ್ರಿಯೇಟ್ ಆಯಿತು ಅಂತನೂ ಅವರು ಫಸ್ಟ್ ಪ್ಯಾರಾದಲ್ಲಿ ಹೇಳಿದ್ದಾರೆ. ನೋಡ್ತಾ ಇರ್ಬೋದು, ಬಡ್ತಿ that means promotion, ಈ ವಯೋ ನಿವೃತ್ತಿ that means retirement ಆಗಿರ್ಬೋದು, ಡೆತ್ ಆಗಿರ್ಬೋದು, ಬೇರೆ ಬೇರೆ ಕಾರಣಗಳಿಂದಾಗಿ ತೆರವು ಆಗಿರಬಹುದಾಗಿರುವ ಉಪನ್ಯಾಸಕರುಗಳ ಹುದ್ದೆಗಳು ಜೊತೆಗೆ ಹೊಸ ಅಡಿಷನಲ್ ಪೋಸ್ಟ್ಗಳಿಗೆ ಮಂಜೂರಾಗದ ವಿಷಯಗಳಿಗೆ ನೇಮಕ ಮಾಡಿಕೊಳ್ಳಲೇಬೇಕಾಗಿರುವ ಅತಿಥಿ ಉಪನ್ಯಾಸಕರುಗಳ ಸಂಖ್ಯೆ ಎಷ್ಟಿದೆ ಈಗ? 4689 ಪೋಸ್ಟ್ಗಳು ಇದಾವೆ. ಸೊ ಈ ತರ ಯಾರ್ಯಾರು ಸೆಲೆಕ್ಷನ್ ಆಗ್ತೀರಾ ಅತಿಥಿ ಉಪನ್ಯಾಸಕರುಗಳಾಗಿ PUC ಕಾಲೇಜುಗಳಿಗೆ, ನಿಮಗೆ ಮಂತ್ಲಿ ಗೌರವಧನ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಗೌರವಧನ ಎಷ್ಟು ಕೊಡಲಾಗುತ್ತೆ? 12,000 ರುಪೀಸ್ನ ಕೊಡಲಾಗುತ್ತೆ. 12,000 rupees will be the salary for the guest faculty of PU college lecturers. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ತರ ನೇಮಕಾತಿ ಮಾಡಿಕೊಳ್ಳಲು ನಾವೇನ್ ಮಾಡ್ತಾ ಇದ್ದೇವೆ, ಆದೇಶವನ್ನ, ಆರ್ಡರ್ನ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಜಿಲ್ಲೆ ಲೆವೆಲ್ ಅಲ್ಲಿ ಏನು DDP ಆಫೀಸರ್ಸ್ಗಳು ಇದಾವೆ, ಜಿಲ್ಲಾ ಉಪನಿರ್ದೇಶಕರುಗಳು ಅಂತ ನಾವೇನ್ ಹೇಳ್ತೇವೆ, ಸೊ ಅವರಿಗೆ ನಾವು ಇನ್ಫಾರ್ಮೇಶನ್ ಆಲ್ರೆಡಿ ಕೊಟ್ಟಿದ್ವಿ, ಹಾಗೆ ಇನ್ಫಾರ್ಮೇಶನ್ ನಮಗೆ ಬಂದಿದೆ. ಸೊ ಈ ಮೂಲಕ ನಾವು 2024-25ನೇ ಸಾಲಿಗೆ 4689 ಇಷ್ಟು ಪೋಸ್ಟ್ಗಳನ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗಳು ಇರಬೇಕಾಗತ್ತೆ. ಮೊಟ್ಟ ಮೊದಲನೇದಾಗಿ ನೋಡಿ, ನಿಮ್ಮ ಒಂದು ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಮಿನಿಮಮ್ 55% ಇರಲೇಬೇಕಾಗುತ್ತೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದ್ರೆ. ಹಾಗೇನೆ ಅವ್ರನ್ನ ಏನ್ ಮಾಡ್ತಾರೆ, ಅತಿಥಿ ಉಪನ್ಯಾಸಕರುಗಳನ್ನಾಗಿ ನೇಮಕ ಮಾಡಿಕೊಳ್ಳುವುದು. ಓಕೆ ನೋಡಿ, ಅವರಿಗೆ ಏನೆಲ್ಲ ಸೂಚನೆಯನ್ನು ಕೊಡಲಾಗಿದೆ, DDP ಆಗಿರ್ಬೋದು, ಪ್ರಿನ್ಸಿಪಲ್ಸ್ಗಳಾಗಿರ್ಬೋದು, ಅತಿಥಿ ಉಪನ್ಯಾಸಕರುಗಳನ್ನ ನೇಮಕಾತಿ ಮಾಡಿಕೊಳ್ಳುವಾಗ ಈ ಕೆಳಕಂಡ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನೇಮಕ ಮಾಡಿಕೊಳ್ಳಬೇಕಾಗುತ್ತೆ. ಒಂದನೇ ಪಾಯಿಂಟ್, ತುಂಬಾ ಪಾಯಿಂಟ್ ಇದಾವೆ, ತುಂಬಾ ಇಂಪಾರ್ಟೆಂಟ್ ಇರೋದು ಮಾತ್ರ ಇಲ್ಲಿ ಹೇಳ್ತಾ ಇದ್ದೇವೆ. ನಿಮ್ಮ ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಕನಿಷ್ಠ ಎಷ್ಟಿರಬೇಕಾಗತ್ತೆ? 55% ಇರಲೇಬೇಕಾಗತ್ತೆ. ಅಂತಹ ಅಭ್ಯರ್ಥಿಗಳನ್ನ ಅತಿಥಿ ಉಪನ್ಯಾಸಕರುಗಳಾಗಿ ನೇಮಕ ಮಾಡಿಕೊಳ್ತಾರೆ. ಹಾಗೆ ನೋಡಿ, ಡಿಸ್ಟಿಕ್ ಲೆವೆಲ್ ಅಲ್ಲಿ ಇದೇನ್ ಮಾಡುತ್ತೆ, ರಿಕ್ರೂಟ್ಮೆಂಟ್ ಆಗುತ್ತೆ. ಪ್ರತಿಯೊಂದು ಡಿಸ್ಟಿಕ್ ವೈಸ್ ಅಲ್ಲಿ ಏನು ಮಾಡಬೇಕಾಗತ್ತೆ, ನೀವು ಏನು ಉಪನಿರ್ದೇಶಕರುಗಳ ಆಫೀಸ್ ಏನಿರುತ್ತೆ ಅಲ್ಲಿ ಮಾಹಿತಿ ಸಿಗುತ್ತೆ I think, ಆಯ್ತಾ? Because ಇದಕ್ಕೆ ಯಾವುದೇ ಒಂದು ಡಿಸ್ಟಿಕ್ ವೈಸ್ ಬ್ರೇಕಪ್ನ ಅವ್ರು ಕೊಟ್ಟಿಲ್ಲ. ಡಿಸ್ಟಿಕ್ ವೈಸ್ ಎಷ್ಟೆಷ್ಟು ಪೋಸ್ಟ್ ಇದಾವೆ ಅನ್ನೋದನ್ನ ಅವರು ಇನ್ನೂ ಕೊಟ್ಟಿಲ್ಲ. ಲಾಸ್ಟ್ ಇಯರ್ ಕೊಟ್ಟಿದ್ರು, ಬಟ್ ಈ ವರ್ಷ ಕೊಟ್ಟಿಲ್ಲ. ಅದ್ರ ಬಗ್ಗೆ ಏನೇ ಅಪ್ಡೇಟ್ ಬಂತು ಅಂತಂದ್ರೆ ಖಂಡಿತವಾಗಿಯೂ ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಗೆ ಇದೇ ಚಾನಲ್ ಅಲ್ಲಿ ನಿಮಗೋಸ್ಕರ ಅಪ್ಡೇಟ್ ಅನ್ನ ಕೊಡ್ತೇವೆ. ಹಾಗಾಗಿ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನೋಡಿ, ಡಿಸ್ಟಿಕ್ ವೈಸ್ ಏನ್ ಮಾಡ್ತಾರೆ, ಸೆಲೆಕ್ಷನ್ ನಡೆಯುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಒಂದು ಪೋಸ್ಟ್ಗೆ ತುಂಬಾ ಅಭ್ಯರ್ಥಿಗಳು ಅರ್ಜಿ ಹಾಕಿದ್ರೆ ಅಲ್ಲಿ ಏನ್ ಮಾಡ್ಬೇಕಾಗತ್ತೆ ನೋಡ್ತಾ ಇರ್ಬೋದು. ಆಯಾ ವಿಷಯದಲ್ಲಿ ಅತಿಥಿ ಉಪನ್ಯಾಸಕರುಗಳಾಗಿ ಕಾರ್ಯನಿರ್ವಹಿಸಲು ಒಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ಅಂದ್ರೆ ಅಭ್ಯರ್ಥಿಗಳು ಮುಂದೆ ಬಂದಲ್ಲಿ ಅಂತಹವರ ಪೈಕಿ ಸ್ನಾತಕೋತ್ತರ ಪದವಿಯಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಯಾರ್ದು ಪರ್ಸೆಂಟೇಜ್ ಜಾಸ್ತಿ ಇದೆ ಅಂತಹ ಅಭ್ಯರ್ಥಿಗಳನ್ನ ಆಯಾ ಕಾಲೇಜಿನ ಪ್ರಾಚಾರ್ಯರು, that means principal ಏನ್ ಮಾಡ್ತಾರೆ, ಹಾಗೆ ಕಾಲೇಜಿನ ಹಿರಿಯ ಲೆಕ್ಚರರ್ಸ್ಗಳು ಏನಿರ್ತಾರೆ, ಸೀನಿಯರ್ ಲೆಕ್ಚರರ್ಸ್, ಸೊ ಅವರೆಲ್ಲರೂ ಸೇರ್ಕೊಂಡು ಒಂದು ಸಮಿತಿಯನ್ನ ಮಾಡಿಕೊಂಡು ಏನ್ ಮಾಡ್ತಾರಂತೆ, ಈ ಒಂದು ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಯಾರ್ದು ಜಾಸ್ತಿ ಇದೆ ಸರಿನಾ, ಅದನ್ನೆಲ್ಲ ನೋಡ್ಕೊಂಡು ಏನ್ ಮಾಡ್ತಾರೆ, ಅವರ ಫೀಡ್ಬ್ಯಾಕ್ನ ನೋಡ್ಕೊಂಡು ಸೆಲೆಕ್ಷನ್ ಮಾಡ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಈ ತರ ಏನು ಸೆಲೆಕ್ಷನ್ ಏನು ಆಗ್ತಾರೆ, ಇವರ ಒಂದು ಸರ್ವಿಸ್ ಎಷ್ಟರವರೆಗೆ ಇರುತ್ತೆ ಅಂತ ಹೇಳಿ ನೋಡೋದಾದ್ರೆ ಅದನ್ನ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಈ ಒಂದು 2024-25ನೇ ವರ್ಷದವರೆಗೆ ಇರುತ್ತೆ, ಸರಿನಾ? ಎಷ್ಟು? 2024-25 ಅಥವಾ ಹೊಸ ಒಂದು ರಿಕ್ರೂಟ್ಮೆಂಟ್ ಆಗುವವರೆಗೆ ನೋಡ್ತಾ ಇರ್ಬೋದು. ಈ ಒಂದು ಏಳನೇ ಒಂದು ಪಾಯಿಂಟ್ ನ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಈ ತರ ಅತಿಥಿ ಉಪನ್ಯಾಸಕರುಗಳ ಸೇವೆಯನ್ನ ಖಾಯಂ ಉಪನ್ಯಾಸಕರು ನೇಮಕಾತಿ ಆಗುವವರೆಗೆ, until and unless permanent vacancy ತುಂಬಿಕೊಳ್ಳುವವರೆಗೆ ಅಥವಾ 2024-25ನೇ ಅಕಾಡೆಮಿಕ್ ಇಯರ್ ಅಂತ್ಯದವರೆಗೂ ಏನ್ ಮಾಡ್ತಾರೆ, ಯಾರ್ಯಾರು ಈ ತರ ಗೆಸ್ಟ್ ಫ್ಯಾಕಲ್ಟಿಯಾಗಿ ಸೆಲೆಕ್ಷನ್ ಆಗ್ತೀರಾ ನಿಮ್ಮ ಒಂದು ಟೈಮಿಂಗ್ ಇರುತ್ತೆ ನೋಡಿ, ಆಯ್ತಾ? ಯಾರ್ಯಾರು ಸೆಲೆಕ್ಷನ್ ಆಗ್ತೀರಾ ಈ ವರ್ಷ, ನಿಮಗೆ ಎರಡು ಆಪ್ಷನ್ ಕೊಡ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಒಂದ್ ವೇಳೆ ನೋಡಿ 900 ಪೋಸ್ಟ್ ರಿಕ್ರೂಟ್ಮೆಂಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. 900 ಪೋಸ್ಟ್ ಹೊಸ PU college ಲೆಕ್ಚರರ್ನ ರಿಕ್ರೂಟ್ಮೆಂಟ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ 900 ಬೇಗ ರಿಕ್ರೂಟ್ಮೆಂಟ್ ಆಗಿ ಆಯ್ತಾ, ನೀವು ಸೆಲೆಕ್ಷನ್ ಆಗಿರುವಂತಹ ಕಾಲೇಜಿಗೆ ಒಂದ್ ವೇಳೆ PU ಉಪನ್ಯಾಸಕರು ಬಂದ್ರೆ ಏನ್ ಮಾಡ್ತಾರೆ, ನೀವು ಅಲ್ಲಿ ರಿಲೀವ್ ಆಗಬೇಕಾಗತ್ತೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಅಥವಾ ಒಂದ್ ವೇಳೆ ಈ ತರ ಆಗ್ಲಿಲ್ಲ ಅಂತಂದ್ರೆ 2024-25ರವರೆಗೆ ನಿಮ್ಮ ಒಂದು ಸರ್ವಿಸ್ನ ಅವರು ತೆಗೆದುಕೊಳ್ಳುತ್ತಾರೆ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಆಯ್ತಾ, ಬಹಳ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳನ್ನ ಇಲ್ಲಿ ಹಾಕಿದ್ದಾರೆ ನೋಡಿ. ಅವರಿಗೆ ಯಾವುದೇ ತರ ಸೇವಾ ಪ್ರಮಾಣ ಪತ್ರವನ್ನ, ಸರ್ವಿಸ್ ಸರ್ಟಿಫಿಕೇಟ್ ನ ಕೊಡಬಾರ್ದು. ಹಾಗೆ ಅವ್ರಿಗೆ ಯಾವುದೇ ರೀತಿ ಒಂದು ಸರ್ವಿಸ್ ಬುಕ್ ಸಹ ಇರೋದಿಲ್ಲ. ಸರ್ವಿಸ್ ಬುಕ್ ಅಂದ್ರೆ ಏನ್ sir? Service register, SR book ಅಂತ I hope ನೀವೆಲ್ಲ ಕೇಳಿರ್ತೀರಾ, ಸರ್ವಿಸ್ ರಿಜಿಸ್ಟರ್ ಬುಕ್. ಸೊ ಅದನ್ನ ಯಾವ ತರ ತೆಗಿಬಾರ್ದು, ಓಪನ್ ಮಾಡಬಾರ್ದು. ಜಸ್ಟ್ ಅವರು ಏನು ಗೆಸ್ಟ್ ಫ್ಯಾಕಲ್ಟಿ ತರಾನೇ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಯಾವುದೇ ಸರ್ಕಾರಿ ಅನುದಾನಿತ ಅಥವಾ ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳನ್ನ ಉಪನ್ಯಾಸಕರುಗಳಾಗಿ, ಅತಿಥಿ ಉಪನ್ಯಾಸಕರುಗಳಾಗಿ ಯಾವುದೇ ಕಾರಣಕ್ಕೂ ಸೆಲೆಕ್ಷನ್ ಮಾಡ್ಕೊಳ್ಳುವಂತಿಲ್ಲ. ಹಾಗೆ ಈ ಒಂದು ಸರ್ಕಾರಿ ಸೇವಾ ಸಕ್ರಮಾತಿಗೆ ಅಂದ್ರೆ ಸೀನಿಯಾರಿಟಿಗೂ ಸಹ ಇದನ್ನ ಕನ್ಸಿಡರ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಈ ತರ ಏನ್ ಮಾಡ್ತಾ ಇದ್ದಾರೆ, ಬಹಳ ಡೀಟೇಲ್ ಆಗಿರುವಂತಹ ಒಂದು ಏನಂತ ಹೇಳ್ತೇವೆ, ಸರ್ಕ್ಯುಲರ್ನ ಜಾರಿಗೆ ಮಾಡಿದ್ದಾರೆ ಆಸ್ಪಿರೆಂಟ್ಸ್. ಸೊ ಇಷ್ಟು ದಿನ ಏನು PUC ಹೊಸ ಒಂದು ರಿಕ್ರೂಟ್ಮೆಂಟ್ಗೆ ವೇಟ್ ಮಾಡ್ತಾ ಇದ್ರಿ. ಸೊ ನೋಡಿ, 900 ಪೋಸ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ, ಸರಿನಾ? ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಏನು ಮುಗಿತಾ ಬಂತು. ಸೊ ಮುಗಿದ ತಕ್ಷಣನೇ ಇದೇ ಮಂತಿಂದ, ಜೂನ್ ಮಂತಿಂದಾನೇ ಏನ್ ಮಾಡ್ತಾರೆ, ಆಯ್ತಾ, ಈ ಮಿನಿಸ್ಟರ್ ಅವರು ಏನಿದ್ದಾರೆ ಮುಖ್ಯಮಂತ್ರಿಗಳ ಜೊತೆ ಇನ್ನೊಂದು ಸಲ ಫೈನಲ್ ಮೀಟಿಂಗ್ ನ ಮಾಡಿ I think ಏನ್ ಮಾಡ್ತಾರೆ, 900 ಪೋಸ್ಟ್ಗಳನ್ನ ರಿಕ್ರೂಟ್ಮೆಂಟ್ ಮಾಡ್ತೇವೆ ಅಂತ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. 900 ಗವರ್ನಮೆಂಟ್ PU ಉಪನ್ಯಾಸಕರುಗಳ ಹುದ್ದೆಗೆ ನೋಟಿಫಿಕೇಶನ್ ಆಗಲಿದೆ. ಸೊ ಹಾಗಾಗಿ ಅಲ್ಲಿಯವರೆಗೆ ಏನು ವಿದ್ಯಾರ್ಥಿಗಳಿಗೆ ಈ ಒಂದು ಪಾಠ ಪ್ರವಚನಕ್ಕೆ ಯಾವುದೇ ರೀತಿ ತೊಂದರೆ ಆಗದೆ ಇರಲಿ ಎನ್ನುವಂತಹ ಉದ್ದೇಶದಿಂದ 4689 ಪೋಸ್ಟ್ಗಳು ಈಗ ಓಪನ್ ಆಗಿದ್ದಾವೆ ಆಸ್ಪಿರೆಂಟ್ಸ್. ಸೊ ಈ ತರ ಏನು ಸೆಲೆಕ್ಟ್ ಆಗ್ತಾರೆ ನಿಮಗೆ 12,000 ರುಪೀಸ್ ಮಂತ್ಲಿ ನಿಮಗೆ ಗೌರವಧನ ರೆಮ್ಯುನರೇಷನ್ ಅಂತ ಹೇಳ್ತಾರೆ, ಅದು ಸಿಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್, ತುಂಬಾ ಡೀಟೇಲ್ ಆಗಿದೆ, ನಮ್ಮ ಟೆಲಿಗ್ರಾಮ್ ಅಲ್ಲಿ ಇದನ್ನ ಪೋಸ್ಟ್ ಮಾಡಿರ್ತೇವೆ, ಹೋಗಿ ನೀಟಾಗಿ ಓದ್ಕೊಳ್ಳಿ. ಹಾಗೆ ಯಾವ ತರ ಅರ್ಜಿ ಹಾಕಬೇಕು, ಇದರ ಅರ್ಜಿಯಲ್ಲಿ ಸಿಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವ್ಯಾವ ಡಿಸ್ಟಿಕ್ ಅಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿದಾವೆ, ಲಾಸ್ಟ್ ಇಯರ್ ಅದನ್ನ ರಿಲೀಸ್ ಮಾಡಿದ್ರು, ಬಟ್ ಈ ವರ್ಷ ಇನ್ನೂ ಅದನ್ನ ಅಪ್ಡೇಟ್ ಮಾಡಿಲ್ಲ. ಅಪ್ಡೇಟ್ ಮಾಡಿದ್ದ ತಕ್ಷಣನೇ ನಿಮಗೆ ಏನ್ ಮಾಡ್ತೇವೆ, ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಗೆ ಚಾನಲ್ ಕಡೆಯಿಂದ ನಿಮಗೆ ಅಪ್ಡೇಟ್ ಅನ್ನ ಮಾಡ್ತೇವೆ ಅಂತ ಹೇಳ್ತಾ thank you for listening. ಈ ಡೀಟೇಲ್ ಆಗಿರುವಂತಹ PDF ನ ಒಂದು ಇನ್ಫಾರ್ಮೇಶನ್ ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿನೂ ಸಹ ನಿಮಗೋಸ್ಕರ ಶೇರ್ ಮಾಡಿರ್ತೇವೆ. ಸೊ ನೀವು ಇನ್ನೊಂದ್ಸಲ ಏನ್ ಮಾಡ್ಬೋದು, ಇದನ್ನ ಗೋ ಥ್ರೂ ಮಾಡ್ಬೋದು ಅಂತ ಹೇಳ್ತಾ thank you for listening. God bless you all.